ಹಾಯ್, ನಮಸ್ತೆ ಎಲ್ಲರಿಗೂ. Welcome to Rekha vlogs. ಇವತ್ತಿನ ವಿಡಿಯೋದಲ್ಲಿ ಒಂದು ವಿಶೇಷ ಇದೆ. ಇವತ್ತು ಏನು ವಿಶೇಷ ಅಂದ್ರೆ, ನಮ್ಮ ಬಾದಾಮಿ ಬನಶಂಕರಿ ದೇವಿದು ರಥೋತ್ಸವ ಐತಿ. ಅದಕ್ಕೆ ನಮ್ಮ ಓಣಿಯೊಳಗಿನ ಎಲ್ಲ ಜನ ಸೇರಿ ನಾವು ನಡ್ಕೊತ ಬನಶಂಕರಿಗೆ ಜಾತ್ರೆಗೆ ಹೊಂಟೀವಿ. ಇವತ್ತು ಮೂರನೇ ತಾರೀಕು ಜನವರಿ ತಿಂಗಳು. ಪ್ರತಿ ವರ್ಷವೂ ಬನಶಂಕರಿ ದೇವಿದು ಇದೇ ಹುಣ್ಣಿಮೆ ದಿವಸ ರಥೋತ್ಸವ ನಡೆಯುತ್ತೆ. ಸುತ್ತಮುತ್ತಲಿನ ಬಾದಾಮಿ ಸುತ್ತಮುತ್ತಲಿನ ಎಲ್ಲ ಜನರೂ ಇಲ್ಲಿ ರಥೋತ್ಸವಕ್ಕೆ ಬರ್ತಾರೆ. ಹಾಗೆ ನಾವು ಕೂಡ ಹೊಂಟೀವಿ. ಇಲ್ಲಿಂದ ಏನಿಲ್ಲ ಅಂತಂದರೂ ಒಂದು ಮೂವತ್ತು ಕಿಲೋಮೀಟ್ರ್ ಆಗುತ್ತೆ ರೀ ನಮ್ಮೂರು. ಅಲ್ಲಿಂದ ಏಕ ಒಟ್ಟರು ನಡ್ಕೊತ ಹೊಂಟೀವಿ. ಇಲ್ಲಿ ಮುಂದೆ ಏನು ಹೊಂಟಾರ ನೋಡ್ರಿ, ಇವರಿಬ್ಬರು ನಮ್ಮ ಮಗ್ಗಲ ಮನೆ ಹುಡುಗ್ಯಾರ. ನಮ್ಗಿಂತ ಫಾಸ್ಟ್ ಅವರ ಮುಂದೆ ಮುಂದೆ ಓಡಿ ಹೊಂಟಿದ್ರಿ. ಎಲ್ಲರ ಜೊತೆ ಹರಟೆ ಹೊಡಿತಾ ಮಾತಾಡ್ಕೊತ ಹೋಗಿ ಹೋದಂಗೆ ದಾರಿ ಹೆಂಗೆ ಹೋಗುತ್ತಂತಲೇ ಗೊತ್ತಾಗಂಗಿಲ್ಲ. ನಾವಿನ್ನೂ ಸಮೀಪ, ನಮಗಿಂತ ದೂರ ಬೆಳಗಾವಿಂದ, ರಾಮದುರ್ಗದಿಂದ, ಎಲ್ಲ ಭಾಗದಿಂದನೂ ತುಂಬ ಜನ ಭಕ್ತರು ಎರಡು ಮೂರು ದಿವಸದಿಂದಾನು ನಡ್ಕೊತನ ಬಂದು ತಾಯಿ ಸೇವೆನ ಮುಟ್ಟಿಸ್ತಾರೆ. ದಾರಿ ಮಧ್ಯದೊಳಗೆ ಇಲ್ಲೊಂದು ದೇವಸ್ಥಾನ ಐತ್ರಿ, ಅದು ಉರ್ಮಂಡ್ಲಮ್ಮ ದೇವಸ್ಥಾನ ಅಂತ. ಯಾರಾದರೂ ಈಗ ಬಾದಾಮಿ ಸೈಡ್ ದೇವಸ್ಥಾನಕ್ಕೆ ಹೊಂಟ್ರಂದ್ರೆ ಇಲ್ಲಿ ಇಳಿದು ಕಾಯಿ ಒಡೆಸ್ಕೊಂಡು ದೀಪ ಹಚ್ಚಿ ಹೋಗೋದು ಒಂದು ನಮ್ಮ ಕಡೆ ಪದ್ಧತಿ. ಹಾಗೆ ನಾವು ನಡೀತಾ ದಾರೀಲಿ ಇರಬೇಕಾದ್ರೆ ದೇವಸ್ಥಾನಕ್ಕೆ ಇಳಿದು ದೀಪ ಹಚ್ಚಿ ಕಾಯೆಲ್ಲ ಒಡೆಸ್ಕೊಂಡು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಮತ್ತೆ ನೆಕ್ಸ್ಟ್ ನಾವೆಲ್ಲರೂ ಇಲ್ಲಿಗೆ ಬರೋ ಅಷ್ಟೊತ್ತಿಗೆ ಬೇರೆ ಬೇರೆ ಹಳ್ಳಿಯಿಂದ ಭಾಳ ಜನ ಬಂದು ಕೂಡಿದ್ದರು ರೀ. ಅವ್ರ ಜೊತೆನೂ ಕೂಡ್ಕೊಂಡು ಮಾತಾಡ್ಕೊತ ಮತ್ತೆ ಹಂಗೆ ಮುಂದೆ ನಡೀತಾ ಹೊಂಟೀವಿ. ಅಷ್ಟೊತ್ತಿಗೆ ಹಿಂದುಳ್ದವರು ನೀಲ್ಗುಂದವರು ಇಲ್ಲಿಗೆ ಬಂದರು. ಇಲ್ಲಿಂದ ಮತ್ತೆಲ್ಲರೂ ಸೇರಿ ನಡ್ಕೊತ ಹೊಂಟೀವಿ. ಅಷ್ಟೊತ್ತಿಗೆ ಆಗಲೇ ರಾಮದುರ್ಗ ಕ್ರಾಸ್ ದಾಟಿ ಬನಶಂಕರಿ ಗುಡಿ ಕಡೆ ಹೊಂಟೀವಿ ರೀ. ಇನ್ನು ಗುಡಿ ಎರಡು ಮೂರು ಕಿಲೋಮೀಟ್ರ್ ದೂರ ಇರುವಾಗಲೇ ಅಂಗಡಿಗಳು ಸ್ಟಾರ್ಟ್ ಆಗಿಬಿಟ್ಟು, ಇಂಥವು ಅಂಗಡಿ ಇಲ್ಲ ಅಂತಲ್ಲ, ಎಲ್ಲ ಥರ ಅಂಗಡಿನೂ ಬಂದಿದ್ದು. ಅದ್ರಾಗ ವಿಶೇಷ ಅಂದ್ರೆ ನಾಟಕಗಳನ್ನ ಜಾಸ್ತಿ ಇದ್ದವು ರೀ. ಈ ನಮ್ಮ ಆಡು ಭಾಷೆ ಒಳಗನ ಜಾಸ್ತಿ ಹಾಸ್ಯನ ಇದ್ರಾಗ ತೋರಿಸ್ತಾರೆ. ಈಗ ನೀವು ನೋಡಾಕತ್ತಿರ್ಬೇಕು, ಎಲ್ಲಿ ನೋಡ್ತಿರಲ್ಲಿ ಬರೀ ಅವ ಬ್ಯಾನರ್ಸ್ ಹಾಕಿದ್ರು. ಈ ಜಾತ್ರೆಗೆ ಲಕ್ಷಾಂತರ ಮಂದಿ ಬರೋದ್ರಿಂದ ಪೊಲೀಸರ ಸೆಕ್ಯೂರಿಟಿನೂ ಅಷ್ಟೇ ಜಾಸ್ತಿ ಇತ್ತು ರೀ. ಗಾಡಿಗಳನ್ನು ಒಂದು ಸೈಡಿಗೆ ಹಾಕಿ ಜನರಿಗೆ ದಾರಿ ಮಾಡಿಕೊಡಾಕತ್ತಿದ್ರು. ನಮ್ಮ ಸುಷ್ಮಾ ಮೇಡಮ್ಗಂತೂ ಇಲ್ಲಿ ಟಡ್ಡಿ ಬೇರ್ ಅಂತೂ ಭಾಳ ಅಂದ್ರೆ ಭಾಳ ಇಷ್ಟ ಆಗ್ಬಿಟ್ಟಿದ್ದು. ಅವನ್ನೆಲ್ಲ ಹೋಗಿ ಮುಟ್ಟಿ ಮುಟ್ಟಿ ನೋಡಾಕತ್ತಿದ್ಲು. ಇಷ್ಟೊತ್ತನ ನಡ್ಕೊತ ಬಂದಿದ್ದಕ್ಕಿಂತ ಈ ಮೂರು ಕಿಲೋಮೀಟ್ರ್ ಹೆಂಗೆ ಹೋದ್ವಿ ಅಂತಲೇ ಗೊತ್ತಾಗಲಿಲ್ಲ. ಈ ಜಾತ್ರೆ ಒಳಗೆ ಎಂಟ್ರಿ ಆದಂಗೆ ಆದಂಗೆ ಆ ಕಡೆ ಆ ಅಂಗಡಿ ಈ ಅಂಗಡಿ ನೋಡ್ಕೊತ ನೋಡ್ಕೊತ ಗುಡಿ ಒಳಗಡೆ ಹೆಂಗೆ ಬಂದು ಹೋದ್ವಿ ಅಂತಲೇ ಗೊತ್ತಾಗಲಿಲ್ಲ. ಅಷ್ಟು ಬೇಗ ಮೂರು ಕಿಲೋಮೀಟ್ರ್ ಅಂತೂ ಜಲ್ದಿ ಹೋದ್ವಿ. ಅಷ್ಟೊತ್ತಿಗಾಗಲೇ ಒಳಗಡೆ ಗುಡಿ ಎಂಟ್ರಿ ಆದ್ವಿ. ಆದರೆ ನಮ್ಗೆ ಅಲ್ಲಿ ಸಾಲು ಹಚ್ಚಿ ನಿಂದ್ರುವಷ್ಟು ಟೈಮ್ ಇರಲಿಲ್ಲ. ಹಾಗಾಗಿ ಹೊರಗಡೆಯಿಂದನ ಲೈವ್ ಸ್ಕ್ರೀನ್ ಹಾಕಿದ್ರು ಅಲ್ಲಿ ಒಳಗಡೆ ಗರ್ಭಗುಡಿದು. ಅದನ್ನು ನಮಸ್ಕಾರ ಮಾಡಿಕೊಂಡು ಇಲ್ಲೇ ಹೊರಗಡೆ ಕಾಯಿ ಎಲ್ಲ ಒಡೆಸ್ಕೊಂಡು ಮತ್ತು ಪ್ರಸಾದ ತೊಗೊಂಡು ತೇರಿನ ಮನೆ ಕಡೆ ಹೋಗ್ಬೇಕಂತೇಳಿ ಪ್ರಸಾದ ತೊಗೊಳಕ್ಕೆ ಹೋದ್ವಿ. ಆಮೇಲೆ ರಥೋತ್ಸವ ನಡೆಯುವಂಥ ಜಾಗಕ್ಕೆ ಹೋಗಿ ಅಲ್ಲಿ ದರ್ಶನ ಮಾಡಿಕೊಂಡು ಐದೂವರೆಗೆ ನಡೆಯುವಂಥ ದೇವಿ ರಥೋತ್ಸವನೂ ನೋಡಿಕೊಂಡು ಅಲ್ಲಿ ಒಂದಿಷ್ಟು ಫೋಟೋಸ್ ತೆಗೆಸ್ಕೊಂಡು ಜಾತ್ರೆ ಮುಗಿಸ್ಕೊಂಡು ಬಂದ್ವಿ. ಇನ್ನೊಂದು ಚೆನ್ನಾಗಿರೋ ವಿಡಿಯೋ ಜೊತೆ ಮತ್ತೆ ಬರ್ತೀನಿ ಅಂತ ಹೇಳ್ತಾ ಬಾಯ್, ಎಲ್ಲರಿಗೂ ನಮಸ್ಕಾರ.